Pavitra Gowda ಅವರನ್ನ ನೀವು ಯಾವಾಗಾದ್ರೂ ಭೇಟಿಯಾಗಿದ್ರ ಅಥವಾ ಈ ಸಿನಿಮಾ ರಂಗದಲ್ಲಿ ಇರೋದ್ರಿಂದ ಅವರ ಬಿಹೇವಿಯರ್ ಬಗ್ಗೆ ಏನಾದರೂ ಗೊತ್ತಾ, ಏನಾದರೂ ಆ ಚಾನ್ಸಸ್ ಸಿಕ್ಕಿತ್ತಾ ಅವ್ರನ್ನ ಭೇಟಿಯಾಗೋದು?
ಯೂಶುವಲಾಗಿ ಏನಿಲ್ಲ, ಈಗ ಎಲ್ಲ ಒಂದು ಲೊಕೇಶನ್ ಅಂತ ಇದ್ದಾಗ ಬಂದಾಗ ನಾವು ಒಂದು ಇವ್ರದ್ದಿರ್ಬೋದು, ಒಂದು ಇವ್ರದ್ದು ಒಂದು ಗ್ಯಾದರಿಂಗ್ಸ್ಗಳಿರ್ಬೋದು, ಈ ಥರ ಬಂದಾಗ ಒಂದು ಬೇರೆ ಬೇರೆ ಜಾಗದಲ್ಲಿ ನೋಡ್ತಿದ್ದೀವಿ ಅಷ್ಟೇ, ನಮಗೆ ಅವ್ರ ಪರಿಚಯ ಇಲ್ಲ. ಹಾಗಾಗಿ ಮತ್ತು ನಾವೆಲ್ಲೂ ಕೂಡ ನಾವು ಇಂಟ್ರಡ ಒಂದು ಇಂಟ್ರಡಕ್ಷನು ಮಾಡ್ಕೊಳ್ಳೋಕ್ಕೇನು ಹೋಗಿಲ್ಲ. Because ಅದು ನಮಗೆ ಸಂಬಂಧ ಇಲ್ಲದಿರೋ ಟೈಮಲ್ಲಿ ನಮಗೇನು ನಮಗೆ ಅವ್ರದ್ದು ಒಂದು ರಿಲೇಷನ್ಸ್ ಆಗಲಿ ಯಾವ ಕಡೆ ನಮಗೆ ಬಂದಿರಲ್ಲ. Moreover we keep on seeing some ಬೇರೆ ಕಡೆ ಜಾಗಗಳಲ್ಲಿ ಒಂದು ಔತಣಕೂಟಗಳಲ್ಲಿ ನಡೆದಾಗ ಆ್ಯಕ್ಚುಲಿ ನೋಡ್ತಿರ್ತೀವಿ, ಅದನ್ನ ನೋಡ್ತಿರ್ತೀವಿ ಅಷ್ಟೇ. ನಾನು
ಸೊ ಇನ್ನು ದರ್ಶನ್ ಅವರ ವಿಚಾರಕ್ಕೆ ಬರೋದಾದ್ರೆ, ದರ್ಶನ್ ಅವರನ್ನ ಭೇಟಿಯಾಗಿದ್ದು ಅಥವಾ ಅವರ ಜೊತೆ ಏನಾದರೂ ನೆನಪುಗಳು ಹಂಚ್ಕೊಂಡಿದ್ದು ಅಥವಾ ಅವರ ಬಿಹೇವಿಯರ್ ಬಗ್ಗೆ ಹೇಳೋದಾದ್ರೆ, ಯಾಕಂತ ಹೇಳಿದ್ರೆ ಹಂತ ಹಂತವಾಗಿ ಎರಡ್ ಸಾವಿರದ ಹನ್ನೊಂದರಿಂದ ನೀವು ನೋಡ್ತಾ ಬಂದಿದ್ದೀರಿ, ಒಬ್ಬ ವ್ಯಕ್ತಿ ಮತ್ತೆ ಮತ್ತೆ ತಪ್ಪು ಮಾಡ್ತಾನೆ ಇದ್ದಾನೆ ಅಂತ ಹೇಳಿದ್ರೆ ಸೊ ಅದು ತುಂಬಾ ಅನ್ಆಬ್ವಿಯಸ್ ಅನ್ಸುತ್ತೆ. ಏನೋ ಆರ್ಡ್ ಒಂದು ಆರ್ಡರು ಅಥವಾ ಇನ್ನೊಂದು ಡಿಸಾರ್ಡರು. ಸೊ ಎಲ್ಲರೂ ಹೇಳೋ ಪ್ರಕಾರ ಅವ್ರೀಗ ಮಾನಸಿಕ ಒತ್ತಡದಲ್ಲಿದ್ದಾರೆ ಅಥವಾ ಅವ್ರಿಗೇನೋ ಟ್ರಿಗರ್ ಆಗಿದೆ ಅಂತ ಹೇಳಿ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ
ಅಷ್ಟೊಂದೆಲ್ಲ ದೊಡ್ಡ ಮಾತು ಹೇಳ್ಬೇಕಂದ್ರೆ ನಾನು ಅವ್ರ ಸ್ನೇಹಿತನೂ ಅಲ್ಲ, ಮತ್ತು ಅವರ ಸಿಬ್ಬಂದಿ ವರ್ಗದಲ್ಲೂ ನಾನು ಕೆಲಸನೂ ಏನು ಮಾಡ್ತಿಲ್ಲ. ಹಾಗಾಗಿ ಸೊ ಇದು ನನಗೆ ಬೇಡ ಅನಿಸುತ್ತೆ. ಒಬ್ಬ ನಾಗರಿಕನಾಗ ಒಂದು ಹೇಳ್ಬೇಕು ಅಂದಾಗ, ಒಬ್ಬ ನಟರಿದ್ದವರು ಒಂದು ಸಹನ ಭಾವನೆಯಲ್ಲಿ ಇದ್ದು ಒಂದು ಒಳ್ಳೆಯ ಒಂದು ಹ್ಯೂಮನ್ ಆಗಿ ಎಕ್ಸಾಂಪಲ್ ಆಗಿ ಅಟ್ಲೀಸ್ಟ್ ಒಂದು ಒಳ್ಳೆಯ ಒಂದು ಕಾಂಟ್ರಿಬ್ಯೂಷನ್ಸ್ ಎಂಟರ್ಟೈ ಎಂಟರ್ಟೈನ್ಮೆಂಟಿಗೆ ಎಷ್ಟು ಎಫರ್ಟ್ ಕೊಡ್ತಾರೋ ನಿಜ ಜೀವನಕ್ಕೂ ಅಷ್ಟೇ ಬೇಕಾದ್ರೆ ಒಂದು ಸ್ನೇಹಪೂರ್ವಕವಾಗಿ ಎಲ್ಲರ ಜೊತೆ ಸಂಬಂಧ ಬೆಳೆಸ್ಕೊಳ್ಳೋಕೆ ಅವ್ರು ಪ್ರಯತ್ನ ಪಡಲಿ ಅಂತ ಅದನ್ನು ಹೇಳ್ತೀನಿ ಅಷ್ಟೇ.
ಸೊ ಇದಿಷ್ಟು ಕೂಡ ಅನಿರೀತ್ ಅವರ ಮಾತು. ಸೊ ಮಲ್ಲಿಕಾರ್ಜುನ್ ಅವರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರು. ಜೊತೆಗೆ ಅವರಿಗೆ ಆಗಿದ್ದಂತಹ ಒಂದು ಏನು ಪೇಮೆಂಟ್ ವಿಚಾರದಲ್ಲಿ ಅಥವಾ ಆ ದುಡ್ಡನ್ನು ಹಾಕಿ ಅದು ವಾಪಸ್ ಬರದೇ ಇದ್ದಾಗ ಆ ಮಲ್ಲಿಕಾರ್ಜುನ್ ಅವರು ನಡೆಸಿದಂತಹ ಮೋಸದ ಒಂದು ಜಾಲದಲ್ಲಿ ಕೂಡ ಸಿಲುಕೊಂಡ ಒಂದು ಪ್ರಕರಣವನ್ನ ಕೂಡ ಹೇಳಿದ್ರು. ಸೊ ಅದರ ತನಿಖೆ ಕೂಡ ನಿಷ್ಪಕ್ಷಪಾತವಾಗಿ ಆಗಬೇಕು ಅನ್ನುವಂಥದ್ದು ಅವರ ಕೂಗು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.